ಉದಯವಾಣಿ ಪ್ರಾಯೋಜಕತ್ವ ಮತ್ತು ಮಂಗಳೂರಿನ ಲೇಡಿ ಹಿಲ್ನ ಎಸ್ಎಲ್ ಶೇಟ್ ಡೈಮಂಡ್ ಹೌಸ್ ಇದರ ಸಹಯೋಗದಲ್ಲಿ ನಡೆದ ಉದಯವಾಣಿ Deepavali Dhamaka 2024ರ ಅದೃಷ್ಟಶಾಲಿ ಓದುಗರ ಆಯ್ಕೆ ಸಮಾರಂಭ ಡಿಸೆಂಬರ್ 16ರಂದು ಮಣಿಪಾಲದ ಉದಯವಾಣಿ ಪ್ರಧಾನ ಕಚೇರಿಯಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಕೆನರಾ ಬ್ಯಾಂಕ್ನ ಮಣಿಪಾಲ ವೃತ್ತ ಕಚೇರಿಯ ಮುಖ್ಯಸ್ಥರಾಗಿರುವ ಜಯಪ್ರಕಾಶ್ ಸಿ ಹಾಗೂ ಅಧ್ಯಕ್ಷರಾಗಿ ಮಣಿಪಾಲ ಮೀಡಿಯಾ ನೆಟ್ವರ್ಕ್ನ ಎಂಡಿ ಮತ್ತು ಸಿಇಒ ವಿನೋದ್ ಕುಮಾರ್ ಹಾಗೂ ಉದಯವಾಣಿ ಪತ್ರಿಕೆಯ ಮಣಿಪಾಲ ಹಾಗೂ ಮುಂಬೈ ಆವೃತ್ತಿಯ ಸಂಪಾದಕರಾದ ಅರವಿಂದ ನಾವಡ ಸೇರಿದಂತೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಮ್ಮೆಲ್ಲರ ಭಾಗ್ಯ ಅಂತ ಭಾವಿಸಬೇಕು. ಇವತ್ತು ನಮ್ಮೊಂದಿಗೆ ಕೆನರಾ ಬ್ಯಾಂಕಿನ ವೃತ್ತ ಮುಖ್ಯಸ್ಥರಾದಂಥ ಗೌರವಾನ್ವಿತ ಜಯಪ್ರಕಾಶ್ ಸಿ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ನಮ್ಮೆಲ್ಲರ ಪ್ರೀತಿಗೆ, ಅವರ ಆಹ್ವಾನಕ್ಕೆ ಅವರು ಓಗೊಟ್ಟು ಈ ಕಾರ್ಯಕ್ರಮ ಬಂದಿದ್ದಾರೆ. ಅವರನ್ನು ಕೂಡ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂಥ ನಮ್ಮ ಸಂಸ್ಥೆಯ MD ಮತ್ತು CEO ಆಗಿರುವಂಥ ವಿನೋದ್ ಕುಮಾರ್ ಹಾಗೂ ಸಂಸ್ಥೆಯ ಉದಯವಾಣಿ ದಿನಪತ್ರಿಕೆ ಮತ್ತು ಮಂಗಳೂರು, ಮುಂಬೈ ಆವೃತ್ತಿ ಮತ್ತು ಮಣಿಪಾಲ ಆವೃತ್ತಿಯ ಸಂಪಾದಕರಾದ ಅರವಿಂದ ನಾವಡರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ, ಸರ್, ಕಳೆದ 54 ವರ್ಷಗಳಿಂದ ಉದಯವಾಣಿ ದಿನಪತ್ರಿಕೆ ಸಹ ಪ್ರಕಟಣೆಯಾಗಿ Deepavali ಯ ಸಂದರ್ಭದಲ್ಲಿ ನಾವು ಉದಯವಾಣಿ ವಿಶೇಷಾಂಕ ಎನ್ನುವ ಒಂದು ಪತ್ರಿಕೆಯನ್ನು ಹೊರತರ್ತಾ ಇದ್ದೇವೆ. ಕಳೆದ 54 ವರ್ಷಗಳಿಂದ ಇದು ಜನರ ಅತ್ಯಂತ ಬೇಡಿಕೆಯ ಒಂದು ವಿಶೇಷಾಂಕ. ಇದಕ್ಕಾಗಿ ಜನ ಕಾಯ್ತಾರೆ. ಅದೆಷ್ಟೋ ಜನ ಕಳೆದ 54 ವರ್ಷಗಳ ವಿಶೇಷಾಂಕವನ್ನು ಕೂಡ ತಮ್ಮ ಮನೆಯಲ್ಲಿಟ್ಟುಕೊಂಡು ಜತನವಾಗಿ ಕಾಪಾಡಿದ್ದಾರೆ. ಯಾಕಂದರೆ ಇದರಲ್ಲಿರುವಂಥ ಸಾಹಿತ್ಯಿಕ, ಸಾಂಸ್ಕೃತಿಕ ಮತ್ತು ಕತೆ, ಕವನ, ಹಾಸ್ಯ ಎಲ್ಲವೂ ಕೂಡ ಒಂದು ಸಮಾಜದ ಅತ್ಯಂತ ಒಳ್ಳೆಯ ಸ್ತರಕ್ಕೆ ಒಂದು ಸೂಚನೆಯನ್ನು ನೀಡುವಂಥ ಪ್ರಯತ್ನವನ್ನು ಈ ಒಂದು ವಿಶೇಷಾಂಕ ಮಾಡ್ತಾ ಇದೆ. ಕಳೆದ 10-20 ವರ್ಷಗಳಿಂದ ಇದಕ್ಕೆ ಇನ್ನೊಂದಷ್ಟು ಬಣ್ಣವನ್ನು ತುಂಬಬೇಕು, ಇನ್ನೊಂದಷ್ಟು ಮೆರುಗನ್ನು ತುಂಬಬೇಕು ಎನ್ನುವ ಉದ್ದೇಶದಿಂದ dhamaka ಎನ್ನುವ ಒಂದು ಸ್ಪರ್ಧೆಯನ್ನು ನಾವು ಏರ್ಪಡಿಸಿ ಈ ಪುಸ್ತಕವನ್ನು ಪರ್ಚೇಸ್ ಮಾಡಿ ಅದರಲ್ಲಿರುವ ಸರಳವಾದ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು ಕಳಿಸಿದ ಆಯ್ಕೆ ಪತ್ರವನ್ನು ಇಲ್ಲಿ ಒಟ್ಟು ಮಾಡಿ ಅದರಲ್ಲಿ ವಿಜೇತರಿಗೆ ಸುಮಾರು 2 ಲಕ್ಷ ಮೌಲ್ಯದ ಬಹುಮಾನಗಳನ್ನು ನಾವು ಇದು ನೀಡ್ತಾ ಇದ್ದೇವೆ. ಇದು ಎಷ್ಟು ಸುಂದರವಾಗಿರ್ತದೆ ಅಂತ ಹೇಳಿದರೆ, ಕೆಲವು ಬಾರಿ ಅತ್ಯಂತ ಒಂದು ನೆಕ್ಲೆಸನ್ನು ಕೊಡುವಾಗ ಬಹುಮಾನ ವಿಜೇತರಿಗೆ ಆಗುವ ಖುಷಿ, ಅವರಿಗೆ ಆಗುವ ಸಂತಸ ಮತ್ತು ಇದರ ಅತ್ಯಂತ ದೊಡ್ಡ ಪ್ಲಸ್ ಪಾಯಿಂಟ್ ಅಂತ ಹೇಳಿದರೆ ಸರ್, ಇದನ್ನು ಅತ್ಯಂತ ನಿಷ್ಪಕ್ಷವಾಗಿ ಎಲ್ಲರ ಎದುರು ಈ ಬಹುಮಾನಗಳನ್ನು ಮಾಡಿಕೊಡ್ತೇವೆ ಇಲ್ಲಿ ಪ್ರತಿಯೊಬ್ಬರು ಕೂಡ. ಹಾಗಾಗಿ ಈ ಒಂದು ಬಹುಮಾನ ಆಯ್ಕೆ ಪ್ರಕ್ರಿಯೆಗೆ ಅತ್ಯಂತ ಗೌರವಾನ್ವಿತ ಮತ್ತು ಅತ್ಯಂತ ಜನಸ್ಪಂದನೀಯ ವ್ಯಕ್ತಿಯನ್ನು ಈ ಕಾರ್ಯಕ್ರಮಕ್ಕೆ ಆಯ್ಕೆ ಮಾಡಬೇಕೆನ್ನುವ ಉದ್ದೇಶದಿಂದ ಈ ಕಾರ್ಯಕ್ರಮಕ್ಕೆ ಭಾರತದ ಅತ್ಯಂತ ಪ್ರತಿಷ್ಠಿತ ಬ್ಯಾಂಕುಗಳಲ್ಲಿ ಒಂದಾದ ಕೆನರಾ ಬ್ಯಾಂಕಿನ ಸರ್ಕಲ್ ಮುಖ್ಯಸ್ಥರಾದಂಥ ಗೌರವಾನ್ವಿತ ಜಯಪ್ರಕಾಶ್ ಅವರನ್ನು ಇವತ್ತು ನಾವು ಆಹ್ವಾನಿಸಿದೆ, ಅವರು ಬಂದಿದ್ದಾರೆ. ಅವರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತಿಸ್ತಾ ನಮ್ಮ CEO MD Vinod Kumar ಅವರು ಅವರಿಗೆ ಪುಷ್ಪಗುಚ್ಛವನ್ನು ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಮಣಿಪಾಲ ಮತ್ತು ಮುಂಬಯಿಯ ಉದಯವಾಣಿಯ ಸಂಪಾದಕರು ಮತ್ತು ವಿಶೇಷಾಂಕದ ಮುಖ್ಯಸ್ಥರಾದಂಥ ಗೌರವಾನ್ವಿತ ಅರವಿಂದ ನಾವಡ್ರವರು ವಿಶೇಷಾಂಕದ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಗಣ್ಯರೇ ಮತ್ತು ನಮ್ಮ ಸಹೋದ್ಯೋಗಿಗಳೇ, Deepavali ವಿಶೇಷಾಂಕದ ಬಗ್ಗೆ ಎಸ್ಪೆಷಲಿ ಉದಯವಾಣಿ Deepavali ವಿಶೇಷಾಂಕ ನಾನೀಗ ನನ್ನ ಮಿಜಾರ್ ಮತ್ತು ಇನ್ನು ಉಳಿದವ್ರ ಜೊತೆ ಮಾತಾಡ್ತಿದ್ದೆ. ಕ್ಲಾಸಿಕ್ ಅಂತ ನಾವು ಕರೆಯೋದ್ರಲ್ಲಿ ತಪ್ಪಿಲ್ಲ. ಯಾಕೆಂದರೆ ಕಳೆದ 20 ವರ್ಷಗಳಲ್ಲಿ ಮಾರುಕಟ್ಟೆ ಬದಲಾಗಿದೆ, ಓದುಗರ ಅಭಿರುಚಿಗಳು ಬದಲಾಗಿದೆ. ಆದರೆ ವಿಶೇಷಾಂಕ ಪ್ರತಿ ವರ್ಷ Deepavali ಮತ್ತು ಯುಗಾದಿ, ನಮ್ಮ ತರಂಗದ ಯುಗಾದಿನೂ ಬರುತ್ತೆ. ಎರಡು ವಿಶೇಷಾಂಕಗಳಿಗೆ ಇರುವ ಓದುಗರ ಆಲೋಚನೆಗೆ ತಕ್ಕಂತೆ ನಮ್ಮ ಉದಯವಾಣಿ Deepavali ವಿಶೇಷಾಂಕವನ್ನು ರೂಪಿಸಿದ್ದೇವೆ. ಪ್ರತಿ ವರ್ಷವೂ ಅದರ ಬಗ್ಗೆ ಸುಮಾರು 3-3.5 ತಿಂಗಳ ಶ್ರಮ ಹಾಕಿ ಒಳ್ಳೊಳ್ಳೆಯವರಿಂದ ಕತೆಗಳನ್ನು, ಕವನಗಳನ್ನು, ಜೊತೆಗೆ ಉದಯೋನ್ಮುಖರಿಗೂ ಅವಕಾಶ ಕೊಡುವ ರೀತಿಯಲ್ಲಿ. ಅಂದರೆ ಸಾಮಾನ್ಯವಾಗಿ ಏನಾಗ್ಬಿಡುತ್ತೆ, ಬರೇ ಒಂದಷ್ಟು ಜನ ಆಯ್ದ ಲೇಖಕರು ಅಥವಾ ಆಹ್ವಾನಿತ ಲೇಖನಗಳಿಗೆ ಅಥವಾ ಕತೆಗಳಿಗೆ ಒಂದು ವಿಶೇಷಾಂಕ ರೂಪುಗೊಳ್ಳುತ್ತೆ. ಅದರಿಂದ ಬಹಳ ವಿಭಿನ್ನವಾಗಿ ನಮ್ಮ ಉದಯವಾಣಿ ಸುಮಾರು 40% ನಾವು ಲೆಕ್ಕ ಹಾಕಿದರೆ ಅದು ಉದಯೋನ್ಮುಖರು, ಹೊಸಬರು ಅವರಿಗೆ ಅವಕಾಶ ಕೊಟ್ಟಿದ್ದೀವಿ. ಇನ್ನೊಂದು 30-35% ಭಾಳ ಪಾಪ್ಯುಲರ್, ಅಂದರೆ ಅವರು ಕತೆ ಬೇಕು, ಜನ ಓದೋದಕ್ಕೆ ಕಾಯ್ತಾ ಇರ್ತಾರೆ, ಅಂಥವ್ರ ಕತೆ ಬರಹಗಳಿಗೆ ಅವಕಾಶ ಕೊಟ್ಟಿದ್ದೀವಿ. ಜೊತೆಗೆ ಕತೆ ಮತ್ತು ನಾನ್ ಫೀಚರ್ ಅಂತ ನಾವೇನು ಕರಿತೀವಿ, ಕಥೆ ಥರ ಬೇರೆ ಬೇರೆ ವಿಭಿನ್ನವಾದಂಥ ಹೂರಣವನ್ನು ಅದಕ್ಕೆ ಸೇರಿಸುವ ಮೂಲಕ ಒಂದು ಕ್ಲಾಸಿಕ್ಕಾಗಿ ಎಲ್ಲರಿಗೂ ತಲುಪುವಂಥ ರೀತಿಯಲ್ಲಿ ಮತ್ತು ಎಲ್ಲರಿಗೂ ಇಷ್ಟ ಆಗಬೇಕದು. ಕೆಲವೊಮ್ಮೆ ಏನಾಗುತ್ತೆ, ಸಾಹಿತ್ಯ ಅಂದ್ಕೊಳ್ಳೆ ಕೆಲವ್ರಿಗೆ ಮಾತ್ರ ಬರೀ ಕ್ಲಾಸ್ ಜನ ಓದ್ತಾರೆ ಅನ್ನುವಂಥ ಆಲೋಚನೆ ಇರುತ್ತೆ. ಆ ಕ್ಲಾಸ್ ಅಂತಲ್ಲ, ಕ್ಲಾಸ್ ಮತ್ತು ಮಾಸ್ ಎರಡನ್ನೂ ದೃಷ್ಟಿ ಇಟ್ಕೊಂಡು ಈ Deepavali ವಿಶೇಷಾಂಕ ರೂಪಿಸಿದ್ದೀವಿ. ಈ Deepavali ವಿಶೇಷಾಂಕವನ್ನು ಇನ್ನಷ್ಟು ಚೆನ್ನಾಗಿ ಮಾಡಬೇಕು ಅನ್ನೋ ಆಸೆ, ಅಭಿಲಾಷೆ ಇದೆ. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಇರಲಿ ಅಂತ ಕೇಳ್ಕೊತ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಳೆದ 20-25 ವರ್ಷಗಳಲ್ಲಿ ಸ್ಪರ್ಧೆಯನ್ನು ಆಯೋಜಿಸ್ತಾ ಇದ್ದೇವೆ ಅಂತ ಹೇಳಿದರೆ ನೆನಪಿಡಬೇಕು, ನಾವು ಮಾರುಕಟ್ಟೆಗೆ ಸುಮಾರು 1 ಕೋಟಿ ಮೌಲ್ಯದ ಬಹುಮಾನಗಳನ್ನು ಈಗಾಗಲೇ ನಾವು ನಮ್ಮ ಓದುಗರಿಗೆ ನೀಡಿದ್ದೇವೆ ಎನ್ನುವುದು ನಮಗೆ ಭಾಳ ಹೆಮ್ಮೆಯ ವಿಷಯ. ಇದು ಕರ್ನಾಟಕದಾದ್ಯಂತ ಇರುವ ನಮ್ಮೆಲ್ಲ ಓದುಗರು ಪ್ರತಿಯೊಬ್ಬರು ವಿಭಿನ್ನ ವರ್ಷ, ಪ್ರತಿ ವರ್ಷ ಬೇರೆ ಬೇರೆ ಜನ ಈ ಬಹುಮಾನಗಳನ್ನು ಗಳಿಸಿದ್ದಾರೆ. ಅವರಿಗೆ ನಾವು ಅತ್ಯಂತ ಆಭಾರಿಯಾಗುತ್ತಾ ಮೊತ್ತ ಮೊದಲಿಗೆ ಈ ಕಾರ್ಯಕ್ರಮವನ್ನು ಪ್ರಾಯೋಜಿಸಿದಂತಹ SL Shet Diamond House, Lady Hill, Mangaluru ಇದರ ಈ ಸಂಸ್ಥೆಗೆ ತುಂಬು ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ, ಕಳೆದ 10 ವರ್ಷಗಳಿಂದ ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ.
ಈ ಬಾರಿ ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಓದುಗರಿಗೆ ಒಂದು ಬಂಪರ್ ಬಹುಮಾನ, ಎರಡು ಅದು ಗೋಲ್ಡನ್ ನೆಕ್ಲೆಸ್, ಎರಡು ಪ್ರಥಮ ಬಹುಮಾನ ಗೋಲ್ಡನ್ ಬ್ರಾಸ್ಲೆಟ್, ದ್ವಿತೀಯ ಬಹುಮಾನ 3 ಚಿನ್ನದ ಉಂಗುರ, ತೃತೀಯ ಬಹುಮಾನ 4 ಗೋಲ್ಡನ್ ಪೆಂಡೆಂಟ್ ಮತ್ತು ಪ್ರೋತ್ಸಾಹಕ ಬಹುಮಾನ 20 ಬೆಳ್ಳಿಯ ನಾಣ್ಯಗಳನ್ನು ನಮ್ಮ ಓದುಗರಿಗೆ ನಾವು ನೀಡಲಿದ್ದೇವೆ. ಬಂದ ಎಲ್ಲ ಉತ್ತರಗಳಿಗೆ ಸರಿ ಉತ್ತರವನ್ನು ಆಯ್ಕೆ ಮಾಡಿ ಕೆನರಾ ಬ್ಯಾಂಕಿನ ಮುಖ್ಯಸ್ಥರಾದಂಥ ಜಯಪ್ರಕಾಶ್ ಅವರ ಅಮೃತ ಹಸ್ತದಲ್ಲಿ ಸಾರ್ವಜನಿಕವಾಗಿ ನಾವು ಈ ಬಹುಮಾನ ವಿಜೇತರನ್ನು ಆಯ್ಕೆ ಮಾಡ್ತಿದ್ದೇವೆ. ದಯವಿಟ್ಟು ತಾವು ಬಹುಮಾನ ವಿಜೇತರನ್ನು ಆಯ್ಕೆ ಮಾಡಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಬಹುಮಾನ ವಿಜೇತರು, ಬಂಪರ್ ಬಹುಮಾನ ವಿಜೇತರು ಎಂ ಸುರೇಶ್ ಪೈ, ಅನಂತಕೃಪಾ ನಿಲಯ, GLP school, Hosabettu, Manjeshwar, Kerala. ಇವರಿಗೆ ಈ ಬಾರಿಯ ಬಂಪರ್ ಬಹುಮಾನ ದೊರೆತಿದೆ. ಬಹುಮಾನ ನಮ್ಮ ರಾಜ್ಯ ಬಿಟ್ಟು ಕೇರಳದ ಪಾಲಾಗಿದೆ. ಈಗ 2 ಜನರಿಗೆ ಪ್ರಥಮ ಬಹುಮಾನವನ್ನು ಕೊಡ್ತಾ ಇದ್ದೇವೆ. ಪ್ರಥಮ ಬಹುಮಾನ ಚಿನ್ನದ ಬ್ರಾಸ್ಲೆಟ್. ಸೊ ಇಬ್ಬರು ಅದೃಷ್ಟಶಾಲಿ ವಿಜೇತರಿಗೆ ಈ ಬಹುಮಾನ ದೊರಕಲಿಕ್ಕಿದೆ. ಬಹಳ ಕುತೂಹಲದಿಂದ ನಿರೀಕ್ಷಿಸ್ತಿರುವ ಈ ಸಂದರ್ಭದಲ್ಲಿ ಪ್ರಥಮ ಬಹುಮಾನದ ಪ್ರಥಮ ವಿಜೇತರು
GH Rayappa, Gurukripa, Kavoor, Mangalore.
Okay, ಈ ಬಾರಿಯ ಪ್ರಥಮ ಬಹುಮಾನ ವಿಜೇತರು GH Rayappa, Gurukrupa, Kavoor, Mangalore 15. ಮಂಗಳೂರಿಗೆ ಪ್ರಥಮ ಬಹುಮಾನದ ಪ್ರಥಮ ಬಹುಮಾನ ಹೋಗಿದೆ. ದ್ವಿತೀಯ ಇನ್ನೊಂದು ಸರ್. ಪ್ರಥಮ ಬಹುಮಾನದ ಎರಡನೇ ವಿಜೇತರು
Manjunatha Udupa K, 8ನೇ ಕ್ರಾಸ್, 22ನೇ ಮುಖ್ಯ ರಸ್ತೆ, ಗೋವಿಂದರಾಜನಗರ,
ಬೆಂಗಳೂರು ಆಗಿರ್ಬೇಕು ನೋಡ.
ಬೆಂಗಳೂರು 40.
ಮಂಜುನಾಥ ಉಡುಪಕ್ಕೆ ನಂಬರ್ 145/5, ಮಾರುತಿ ನಿಲಯ, 8ನೇ ಕ್ರಾಸ್, 22ನೇ ಮುಖ್ಯ ರಸ್ತೆ, ಗೋವಿಂದ ನಗರ, 560040, ಬ್ಯಾಂಗ್ಳೂರು 40. ಎರಡನೇ ಬಹುಮಾನ ಮಂಗಳೂರಿಗೆ ದೊರಕಿದೆ. ದ್ವಿತೀಯ ಬಹುಮಾನ 3 ಜನರಿಗೆ ಸರ್. ಇನ್ನು ಪುನಃ 3 ಚಾಯ್ಸ್ ಮಾಡಬೇಕು ಸರ್. ಸೊ ಒಂದು ಮಂಗಳೂರಿಗೆ, ಒಂದು ಬೆಂಗಳೂರಿಗೆ, ಒಂದು ಕೇರಳಕ್ಕೆ ಹೋಗಿದೆ. ಚಿನ್ನದ ಉಂಗುರದ ವಿಜೇತರು ಯಾರು ಅಂತ ನೋಡೋಣ.
ಇನ್ನು ಮೂರ.
3 ಸರ್. ಚಿನ್ನದ ಉಂಗುರದ ಪ್ರಥಮ ವಿಜೇತೆ ಪದ್ಮಿನಿ ಹನುಮಾನ ಹಡೇರಿ ಮುದಗಲ್, ಹನುಮಾನ ಸಿಂಗ ಕಿಲ್ಲಾ ಮುದಗರ್, ಹುಸೇನಾಬಾದ್ ದುರ್ಗದ ಹಿಂದೆ, ಮುದ್ಗಲ್ 502 58 52584125. ಸೊ ಉತ್ತರ ಕರ್ನಾಟಕದ ಮುದಗಲಿಗೆ ಒಂದು ಬಹುಮಾನ ದೊರೆತಿದ್ರೆ, ಬಹಳ ಬೇಸರದಲ್ಲಿದ್ದಾರೆ ಸರ್, ಉಡುಪಿಗೆ ಏನು ಬರಲಿಲ್ಲ ಅಂತೇಳಿ. ಆದರ್ಶ ಹೆಬ್ಬಾರ್ ಸಣ್ಣ ಮಂಜುನಾಥ ಹೆಬ್ಬಾರ್, BB ರಸ್ತೆ, ಕುಂದಾಪುರ, ಉಡುಪಿ ಜಿಲ್ಲೆಗೆ ಪ್ರಥಮ, ದ್ವಿತೀಯ, ಎರಡನೆಯ ದ್ವಿತೀಯ ಬಹುಮಾನದ ಎರಡನೇ ಬಹುಮಾನ ಬಂದಿದೆ. ದ್ವಿತೀಯ ಬಹುಮಾನದ ಮೂರನೇ ಬಹುಮಾನವನ್ನು ವರದಕುಮಾರಿ, ಪಂಚದುರ್ಗ, ಬೆಡ್ಕೇರಿ ಮನೆ, ಮೂಡಬಿದಿರಿಗೆ ಒಂದು ಬಹುಮಾನ ದೊರೆತಿದೆ. ಇನ್ನು 4 ಜನ ತೃತೀಯ ಗೋಲ್ಡ್ ಪೆಂಡೆಂಟ್ಗಾಗಿ 4 ಜನರನ್ನು ಆಯ್ಕೆ ಮಾಡಬೇಕಾಗಿ ವಿನಂತಿ. CU has taken one prize to North Karnataka, North Kannada. Santosh Vishnu Madiwala, Manakki, Kumta, Uttara Kannada. Uttara ಕನ್ನಡಕ್ಕೊಂದು ಬಹುಮಾನ ದೊರೆತಿದೆ. ಶಾರದಾ ಕೆ ಶೆಟ್ಟಿ, ಶ್ರೀದುರ್ಗ, ಗುಂಡಿಬಯಲು ಶಾಲಾ ಬಳಿ, ದೊಡ್ಡಣ್ಣಗುಡ್ಡೆ, ಉಡುಪಿ ಎರಡನೇ ಬಹುಮಾನ, ಎರಡನೇ ವಿಜೇತರು. ತೃತೀಯ ಬಹುಮಾನದ ಮೂರನೇ ವಿಜೇತರು ಕೆ ನಾರಾಯಣ ಆಚಾರ್ಯ, D205, ಮಂತ್ರಿ ಎಲಿಗೆನ್ಸ್, ಬನ್ನೇರುಘಟ್ಟ, ಬೆಂಗಳೂರು 76. ಮತ್ತು ಈ ಬಾರಿಯ ಚಿನ್ನದ ವಿಜೇತರ ಕೊನೆಯ ವಿಜೇತೆ ವರ್ಷಿತಾ ಎಸ್ ಚಂದಶ್ರೀ, ಡೋರ್ ನಂಬರ್ 11/40/1, ಪುರಾತನ ಮಾರಿಗುಡಿ ದೇವಸ್ಥಾನದ ಬಳಿ, ಸುರತ್ಕಲ್. ಸೊ ಎಲ್ಲ ವಿಜೇತ ಸರ್, ಕಲೆಕ್ಟ್ 20 ಸರ್, 20 ಒಟ್ಟಿಗೆ ಕಲೆಕ್ಟ್ ಸರ್, ಒಂದು 20 ಕಲೆಕ್ಟ್ ಮಾಡಿ. ಇಲ್ಲಿಗೆ ಮೇಜರ್ ಬಹುಮಾನ ವಿಜೇತರ 20 20 ಸರ್. ನಾವು ಕಳೆದ ಬಾರಿ ತರಂಗ SL ಶೇಟ್ ಡೈಮಂಡ್ ಹೌಸಿನ ಕಾರ್ಯಕ್ರಮದಲ್ಲಿ ನೋಡುವಾಗ ಬಹುಮಾನಗಳೆಲ್ಲ ಉತ್ತರ ಕರ್ನಾಟಕಕ್ಕೆ ಹೋಗಿದ್ರೆ, ಈ ಬಾರಿ ಇಡೀ ಕರ್ನಾಟಕಕ್ಕೆ ಬಹುಮಾನ ಹಂಚಿರುವುದು ಬಹಳ ಸಂತೋಷದ ಖುಷಿಯ ವಿಷಯ ಅಂತ ಹೇಳ್ತಾ, ಬಂಪರ್ ಬಹುಮಾನ ಪ್ರಥಮ, ದ್ವಿತೀಯ, ತೃತೀಯ ವಿಜೇತರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ನಾವು ಮುಂದಿನ ಗೌರವಾನ್ವಿತ ಜಯಪ್ರಕಾಶ್ ಸಿಯವರು 1970 ಸೆಪ್ಟೆಂಬರ್ 2ರಂದು ದಾವಣಗೆರೆಯ ಅರೆಹಳ್ಳಿಯಲ್ಲಿ ಹುಟ್ಟಿದವರು. 1900 ಅವರಿಗೂ ಮತ್ತು ಉದಯವಾಣಿಗೂ ಬಹಳ ದೊಡ್ಡ ಸಂಬಂಧ. ಯಾಕೆ ಅಂತ ಹೇಳಿದರೆ, ಅವರ ಪದವಿಯನ್ನು ಮಂಗಳೂರಿನ ಫಿಶರೀಸ್ ಕಾಲೇಜಿನಲ್ಲಿ ಮಾಡಿದವರು. ಹಾಗಾಗಿ ಅವರಿಗೆ ಉದಯವಾಣಿಯ ಬಗ್ಗೆ ಅತ್ಯಂತ ಅಭಿಮಾನ ಇದೆ. 1995ರಲ್ಲಿ ಕೆನರಾ ಬ್ಯಾಂಕನ್ನು ಅಗ್ರಿಕಲ್ಚರಲ್ ಎಕ್ಸ್ಟೆನ್ಷನ್ ಆಫೀಸರ್ ಆಗಿ ಜಾಯಿನ್ ಆದಂತಹ ಜಯಪ್ರಕಾಶ್ ಅವರು ಕಳೆದ 29 ವರ್ಷಗಳಲ್ಲಿ ಹಂತ ಹಂತವಾಗಿ ತನ್ನ ಪದೋನ್ನತಿಯನ್ನು ಪಡೆದು ಕೇರಳ ಗ್ರಾಮೀಣ ಬ್ಯಾಂಕಿನ ಚೇರ್ಮನ್ ಆಗಿ ಆ ಬ್ಯಾಂಕು ಇಡೀ ಕೇರಳದಲ್ಲಿ ಅತ್ಯುತ್ತಮ ಹೆಸರು ಮಾಡಲು ಕಾರಣಕರ್ತರಾದವರು ಜಯಪ್ರಕಾಶ್ ಅವರು. ಪ್ರಾಯಶಃ ಎಲ್ಲ ಬ್ಯಾಂಕುಗಳಿಗೆ ಒಂದು ಮಾದರಿಯಾಗುವಂತೆ ಅವರೊಂದು ಹೊಸ ಸ್ಕೀಮನ್ನು ಮಹಿಳೆಯರಿಗಾಗಿ ಆರಂಭಿಸಿದರು. ಏಂಜಲ್ ಅಕೌಂಟ್ ಅಂತೇಳಿ 5,000 ರೂಪಾಯಿ ಫಿಕ್ಸೆಡ್ ಡೆಪಾಸಿಟ್ ಇಡೋದ್ರ ಮೂಲಕ ಒಂದು ಮಹಿಳೆಗೆ ಬರುವಂಥ ಕ್ಯಾನ್ಸರ್ನ ಸಂಪೂರ್ಣ ವೆಚ್ಚವನ್ನು ಒಂದು SB account hold ಮಾಡಿದರೆ ನಿಮಗೆ ನೀಡುವಂಥ ಒಂದು ದೊಡ್ಡ ಕೆಲಸವನ್ನು ಕೆನರಾ ಬ್ಯಾಂಕ್ ಮಾಡಿದೆ. ಅಂಥ ಒಂದು ದೊಡ್ಡ ಸಂಸ್ಥೆಯ ದೊಡ್ಡ ಸರ್ಕಲ್ನ ಮುಖ್ಯಸ್ಥರಾಗಿ ನಮ್ಮವರಾದಂಥ ಜಯಪ್ರಕಾಶ್ ಅವರು ಇವತ್ತು ಈ ಕಾರ್ಯಕ್ರಮದ ಅತಿಥಿಯಾಗಿ ಬಂದು ನಮ್ಮ ಬಹುಮಾನ ವಿಜೇತರನ್ನು ಆಯ್ಕೆ ಮಾಡಿದ್ದಾರೆ. ಅವರನ್ನು ಅಭಿನಂದಿಸ್ತಾ ಅವರ ಮಾತುಗಳಿಗಾಗಿ ನಾನು ಅವರನ್ನು ಆಹ್ವಾನಿಸ್ತಾ ಇದ್ದೇನೆ. ಈಗ ಮುಖ್ಯ ಅತಿಥಿಗಳಿಂದ ಮಾತು.
ಮುಖ್ಯವಾಗಿ ಕೆನರಾ ಬ್ಯಾಂಕ್ ಅಥವಾ ಹಿಂದೆ ಇದ್ದಂಥ ಸಿಂಡಿಕೇಟ್ ಬ್ಯಾಂಕ್, ಈಗ ಕೆನರಾ ಬ್ಯಾಂಕ್ ಹಾಗೂ ಮಣಿಪಾಲ್ ಗ್ರೂಪ್, ಇವುಗಳ ಸಂಬಂಧ ನಿಮಗೆಲ್ರಿಗೂ ನನಗಿಂತಲೂ ಹೆಚ್ಚಾಗಿ ನಿಮಗೆ ಜಾಸ್ತಿ ಗೊತ್ತಿದೆ. ಹಾಗಾಗಿ ನಾನು ಹೆಚ್ಚಾಗಿ ಹೇಳಲಿಕ್ಕೆ ಬಯಸೋದಿಲ್ಲ. ಯಾಕಂದರೆ ನಿಮ್ಮೊಳಗೊಬ್ಬರಂಗೆ ನಮ್ಮೊಳಗೊಬ್ಬರಾಗಿ ನಾವು ಒಟ್ಟಿಗೆ ಕೆಲಸ ಮಾಡ್ತಾ ಇರುವಂಥದ್ದು ಇಲ್ಲಿ. ನಂತರ ಕೆನರಾ ಬ್ಯಾಂಕ್ನೊಳಗೆ ಸಿಂಡಿಕೇಟ್ ಬ್ಯಾಂಕ್ ಮರ್ಜ್ ಆದಮೇಲೂ ಕೂಡ ಎರಡೂ ಬ್ಯಾಂಕುಗಳು ಇದೇ ಒಂದು ಕ್ಷೇತ್ರದಿಂದ ಬಂದಂಥದ್ದು ಆಗಿದ್ದರಿಂದ, ಎರಡೂ ಬ್ಯಾಂಕುಗಳ ಧ್ಯೇಯೋದ್ದೇಶ ಒಂದೇ ಆಗಿದ್ದರಿಂದ ಬಹಳ ಸುಲಭವಾಗಿ ನಾವು ಈಗ ಎರಡೂ ಬ್ಯಾಂಕಿನ ಏನು ಸಂಸ್ಥಾಪಕರು ಹೊಂದಿದ್ದಂತಹ ಬಯಕೆಗಳನ್ನು ಏನಿದ್ವು, ಜನಗಳಿಗೆ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ತಲುಪಿಸ್ಲಿಕ್ಕೆ ಏನೆಲ್ಲ ಯೋಚನೆಗಳನ್ನು ಮಾಡಿದರು, ಅವನ್ನು ನಾವು ಇವತ್ತು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಸೊ ಇವತ್ತಿನ ಕಾರ್ಯಕ್ರಮ ಆಸ್ ಎ ವೈಯಕ್ತಿಕವಾಗಿ ನನಗೆ ತುಂಬ ಹತ್ತಿರವಾದಂಥದ್ದು. ಯಾಕೆ ಅಂತ ಹೇಳಿದರೆ, ಈಗ ಆಲ್ರೆಡಿ ಹೇಳಿದರು, udayavani ನಮಗೆ ಹೊಸದೇನಲ್ಲ, ತುಂಬ ಹಳೇದೆ. 80ರ ದಶಕದಲ್ಲಿ ಅಥವಾ 90ರ ದಶಕದಲ್ಲಿ ಸದಭಿರುಚಿಯ ಓದುಗರನ್ನು ಕೊಟ್ಟಂತಹ ಒಂದು ಸಂಸ್ಥೆ ಇದು. ಉದಯವಾಣಿ ಆಗಿರ್ಬೋದು, ಅದಕ್ಕಿಂತಲೂ ಹೆಚ್ಚಾಗಿ ತರಂಗ, ತುಷಾರ ಮತ್ತು ನಮ್ಮ ರೂಪತಾರ, ಕರೆಕ್ಟ್ ಅಲ್ವಾ? ಎಸ್. ಈ ಒಂದು ಸಂಚಿಕೆಗಳು ಅಂಗಡಿಯಲ್ಲಿ ಯಾವಾಗ ನೇತಾಡುತ್ತೆ ಹೊಸದು ಅಂತೇಳಿ ನಾವು ಕಾಯ್ತಿದ್ದಂಥ ಸಮಯವು ಅವತ್ತು. ಇವತ್ತಿನ ಯೂಟ್ಯೂಬ್ ಆಗಲಿ ವಾಟ್ಸಪ್ ಆಗಲಿ ಬೇರೆ ಏನೂ ಇರಲಿಲ್ಲ, ಎಂಥದ್ದು ಇರಲಿಲ್ಲ. ಇವುಗಳೇ ಅವತ್ತಿನ ಕಾಲಕ್ಕೆ ಎಂಟರ್ಟೈನ್ಮೆಂಟು, ನಾಲೆಡ್ಜನ್ನು ಕೊಡುವಂಥ ಒಂದು ದೊಡ್ಡ ಇದು, ಸದಭಿರುಚಿಯನ್ನು ಒದಗಿಸುವಂಥ ಒಂದು ದೊಡ್ಡ ಪಾಠಶಾಲೆಗಳಂತಲೇ ಹೇಳ್ಬೋದು. ಇವನ್ನು ತರಂಗ ಆಗಿರ್ಬೋದು, ತುಷಾರ ಅಂತೂ ಒಂದು ಸಲ ತೆಗೆದುಕೊಂಡ್ರೆ 1-2 ದಿನದಲ್ಲಿ ಅದರ ಕತೆಗಳನ್ನು ಓದಿ ಮುಗಿಸಿದ ಮೇಲೆ ಅಯ್ಯೋ ಇನ್ನೂ 30 ದಿನ ಕಾಯಬೇಕಾ ತುಷಾರ ಬರಲಿಕ್ಕೆ ಅಂತೇಳಿ ಅನ್ನಿಸ್ತಿದ್ದಂಥ ಕಾಲ. ಹಾಗೆ ತರಂಗ ಕೂಡ ಇನ್ನೊಂದು ವಾರದವರೆಗೂ ಕಾಯಬೇಕಾ ಅಂತ ಯೋಚಿಸ್ತಿದ್ದಂಥ ಕಾಲ. ಅವೆಲ್ಲ ಅಂದಿನ ಓದುಗರಿಗೆ ಒಂದು ಕನ್ನಡದ ಸಾಹಿತ್ಯದ ಬಗ್ಗೆ ಆಗಿರ್ಬೋದು, ಅಂದಿನ ಆಗು ಹೋಗುಗಳ ಬಗ್ಗೆ ಆಗಿರ್ಬೋದು, ಅಥವಾ ಏನು ಪ್ರಪಂಚಾದ್ಯಂತ ಏನು ನಡೀತಾ ಇದೆ ಅದರ ಬಗ್ಗೆ ತಿಳುವಳಿಕೆ ಕೊಡುವಂಥದ್ದಾಗಿರ್ಬೋದು, ಬಹಳಷ್ಟು ಒಳ್ಳೆಯ ಕೆಲಸವನ್ನು ಮಾಡ್ತಾಯಿದ್ರು. ಅತಿ ಹೆಚ್ಚಿನದಾಗಿ ನಾನು ಸಂತೋಷ್ ಕುಮಾರ್ ಗುಲ್ವಾಡಿ ಸಾಹೇಬ್ರ ಸಂಪಾದಕೀಯನ್ನು ಓದಲಿಕ್ಕೆ ಬಹಳ ಆತುರದಿಂದ ಕಾಯ್ತಾ ಇರ್ತಿದ್ದೆ. ಯಾಕಂದರೆ ಸಾಕಷ್ಟು ನಮಗೆ ಸದಭಿರುಚಿಯನ್ನು ಕೊಡ್ತಾಯಿದ್ವು, ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಕಾರಣ ಇರ್ತಿತ್ತು, ಮನಸ್ಸಿಗೆ ಅದನ್ನು ಯೋಚನೆ ಮಾಡುವಂಥ ಶಕ್ತಿಯನ್ನು ಕೊಡ್ತಾ ಇತ್ತು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಗೌರವಾನ್ವಿತ ನಮ್ಮ ಸಂಸ್ಥೆಯ MD CEO ಆಗಿರುವಂಥ ವಿನೋದ್ ಕುಮಾರ್ ಅವರು ಅಧ್ಯಕ್ಷೀಯ ಭಾಷಣ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
Thank you, Mijar. All the hard work done by our people over the time, our editorial team, our marketing team. Now, finally, the final, final product or byproduct of this initiative is coming to take it. We are taking it to its grand finale. Everything has been spoken about this Dhamaka. I would only like to add that we always try to maintain full transparency as far as the whole process of this lucky draw is concerned. And today we are happy that Shri Jayaprakash ji, a senior banker, and there cannot be a more qualified guest of honor today who would have added so much of authenticity to the whole process of lucky draw. Thank you, sir, for coming and taking your time out. I would like to congratulate the whole team. I mean, Mijar said that I just only said a sentence, but more important is that how everyone understands their responsibility, and so far they have understood their own capability by hitting everything in time. Editorial team did a great job by bringing out an exceptional issue with a lot of, I mean, a lot of very, very interesting content which is being talked about by a lot of our readers. Marketing did its job, production did its job. So indeed, it was a display of great teamwork, and I would like to congratulate each one of you who have been involved with this project.
This tradition will continue further, and we hope that every year we will be the first person to come in the market with the Diwali ವಿಶೇಷಾಂಕ. ನಮ್ಮ ಬಹುಮಾನ ವಿಜೇತರ ಒಂದು ಫೋಟೋಗಾಗಿ ಸರ್ ಒಂದು ನಿಮಿಷ.
ಈ ಕಾಂಪಿಟಿಷನ್ಗೆ ನಮಗೆ ಸಹಕಾರ ನೀಡಿದರು SL Shet Lady Hill. ನಿರಂತರವಾಗಿ ಕಳೆದ 10 ವರ್ಷಗಳಿಂದ ಓದುಗರಿಗೆ ಒಂದು ಬಹುಮಾನ ಕೊಡಬೇಕು, ಕನ್ನಡ ಓದುಗರ ಸಂಖ್ಯೆಯನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು, ಅದರೊಟ್ಟಿಗೆ ತಮ್ಮತನ ಉಳಿಬೇಕು ಅಂತ SL Shet Lady Hill ಅವರು ಬಹುಮಾನದ ಪ್ರಾಯೋಜಕ ಮಾಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೇನೆ.